ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ಎಲ್ಲಿ ರಾಯರೋ ಅಲ್ಲಿ ಈ Rayarabhaktha ಅನ್ನತ್ತ ಈ ಒಂದು ಚಿಂತನ ಮಂಥನದ ಮತ್ತೊಂದು ಪ್ರಶ್ನೆ ನಿಮ್ಮೆಲ್ಲರಿಗೂ ಒಂದು ಚಿಂತನೆಯಲ್ಲಿರುವಂತಹ ಬಹು ನಿರೀಕ್ಷಿತವಾದಂತಹ ಪ್ರಶ್ನೆ. ಗುರುಗಳೇ, ನಾವು ಮಂತ್ರಾಲಯಕ್ಕೆ ಟ್ರಿಪ್ ಹೋಗ್ತಿದ್ದೇವೆ. ಸೊ ಈ ಮಂತ್ರಾಲಯ ಟ್ರಿಪ್ ಹೇಗಿರ್ಬೇಕು? ಯಾಕಂದ್ರೆ ನಾವು ಹೋಗ್ತಿರೋದು ದೇವಾಲಯಕ್ಕೆ, ಆ ನಿಯೋಜಿತವಾಗಿ ಹೇಗಿರ್ಬೇಕು, ಆ ಹಿಂದಿನ ದಿನ ನಾವು ಹೇಗೆ ತಯಾರು ಮಾಡ್ಕೋಬೇಕು, ಅಲ್ಲಿ ಹೋದಾಗ ಹೇಗೆ ನಡ್ಕೋಬೇಕು, ಮತ್ತೆ ಅಲ್ಲಿ ಹೋದಾಗ ಇನ್ನಷ್ಟು ಪ್ಲೇಸ್ಗಳು ಇರ್ತವೆ, ಬಹಳಷ್ಟು ಕ್ಷೇತ್ರ ಅಲ್ಲಿದ್ದಾವೆ, ಅಲ್ಲಿ ಯಾವ ತರ ನಾವು ವಿಸಿಟ್ ಮಾಡಬೇಕು, ಅದನ್ನ ಸ್ವಲ್ಪ ವಿಸ್ತಾರವಾಗಿ ತಿಳಿಸೋದಾದ್ರೆ. ಸೊ ಮನೆಯಿಂದ ಸ್ಟಾರ್ಟ್ ಮಾಡೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ಧ್ವಾಂತರವೇ ವಿಷ್ಣುವೇಂದ್ರಿಯವರೆಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಭಜತಾಂ ಕಲ್ಪವೃಕ್ಷಾಯ ತಾಂ ಕಾಮಧೇನು ವೈಷ್ಣವಿ ಶ್ರೀ ರಾಘವೇಂದ್ರ ನಮೋ ಅತ್ಯಂತ.
ಇಂತಹ ಗುರುಗಳಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು ಸನ್ನಿಧಾನ, ರಾಯರ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾವು ತೀರ್ಥಯಾತ್ರೆಗೆ ಹೋಗ್ತೀನಿ ಅಂತ ವಿಶೇಷವಾಗಿ ರಾಯರ ಸನ್ನಿಧಾನಕ್ಕೆ ಹೋಗ್ಬೇಕು. ರಾಯರ ಸನ್ನಿಧಾನಕ್ಕೆ ಹೋಗ್ಬೇಕು, ಹೇಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಆ ರಾಯರ ಸನ್ನಿಧಾನ ಹೇಗಿರುತ್ತೆ ಅಂತ ಹೇಳಿದ್ರೆ, ನಾವೆಲ್ಲೇ ಒಂದು ತಿರುಪ್ತಿಗೆ ಹೋಗ್ಬೇಕಾದ್ರೆ, ಮುಂಚೆ ನಾವು ತಿರುಪ್ತಿಗೆ ಹೋಗ್ಬೇಕಾದ್ರೆ ಇಲ್ಲಿ ಸ್ನಾನವನ್ನು ಮಾಡಿ ಭಗವಂತನನ್ನ ಒಂದು ಸ್ಮರಣೆಯನ್ನು ಮಾಡಿ, ಶ್ರೀನಿವಾಸ ನಾನು ನಿನ್ನ ಹತ್ರ ಬರ್ತಾ ಇದ್ದೀನೋ, ನಿನ್ನ ಅನುಗ್ರಹ ನಂಗೆ ಬೇಕು ಅಂತ ನಾವು ಕೇಳ್ಕೊಂಡಾಗ ಆ ಶ್ರೀನಿವಾಸ ದೇವರು ನಿಧಾನ ಕರ್ಸ್ಕೊಂತಾರಂತೆ. ಇಲ್ಲ ಅಂದ್ರೆ ಮಧ್ಯದಲ್ಲೇ ತೊಂದರೆ ಕೊಟ್ಬಿಡ್ತಾರಂತ ಅವನು, ಅಂತಹ ಭಗವಂತ ಶ್ರೀನಿವಾಸ ಅವನು.
ಹೌದು,
ಹಂಗೆ ಆ ಶ್ರೀನಿವಾಸ ದೇವರು ಹೇಗೆ ಹೋಗ್ತೀರಾ, ಅದೇ ರೀತಿ ರಾಘವೇಂದ್ರ ಗುರುಗಳ ಹತ್ರ ಹೋಗ್ಬೇಕಾದ್ರೆ ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ನಾವೇನೇ ಒಂದು ಕೆಲಸವನ್ನು ಮಾಡ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಜಂಜರಾಟನ ಬಿಟ್ಬಿಡ್ಬೇಕಂತೆ. ನಾವು ಹೋಗೋದು ಕರ್ಮ ಕಳ್ಕೊಳಕ್ಕೋಸ್ಕರ ಹೋಗ್ಬೇಕಂತೆ. ನಾವು ಕರ್ಮವನ್ನ ಕಳೆಯೋದಕ್ಕೋಸ್ಕರವಾಗಿ ಕ್ಷೇತ್ರಕ್ಕೆ ಹೋಗ್ಬೇಕು, ಇಲ್ಲ ಹೋಗ್ಲೇ ಕೊಡೋದು ಕ್ಷೇತ್ರಕ್ಕೆ.
ಹೋಗ್ಬೇಕು. ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ರಾಯರು ಕರೆದ್ರೆ ಮಾತ್ರ ನಾವು ಅಲ್ಲಿ ಹೋಗೋಕ್ ಸಾಧ್ಯ. ಎಷ್ಟೋ ಸರಿ ನಾವು ಅನ್ಕೊಂತೀವಿ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತೇಳಿ, ಎಷ್ಟೋ ಸರಿ ಆಗೋದೇ ಇಲ್ಲ. ಇದು ಎಷ್ಟೋ ಜನರ ಬಾಯಲ್ಲಿ ನಾನು ಕೇಳಿದ್ದೇನೆ, ಸ್ವತಃ ನಾನು ಅನುಭವಿಸಿದ್ದೇನೆ. ಇದರ ಒಂದು ಕಾರಣ ಹೇಳೋದಾದ್ರೆ,
ಕ್ಷೇತ್ರದಲ್ಲಿ ಏನಪ್ಪಾ ಅಂತಂದ್ರೆ ಪೂರ್ವ ಜನ್ಮದ ಒಂದು ಕರ್ಮಗಳೆಲ್ಲ ಕಳಿಬೇಕು. ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗ್ಬೇಕಾಗ್ಲಿ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾಗ್ಲಿ, ಯಾವುದೇ ಒಂದು ಮಠಕ್ಕೆ ಹೋಗ್ಬೇಕಾಗ್ಲಿ, ಯಾರನ್ನೇ ನೋಡ್ಬೇಕಾಗ್ಲಿ, ನಮ್ಮ ದೊಡ್ಡ ದೊಡ್ಡವ್ರನ್ನ ಅಂದ್ರೆ ಗುರುಗಳನ್ನ ನೋಡ್ಬೇಕಾದಾಗ ಅಂಥವೆಲ್ಲ ಒಂದು ಜನ್ಮದಲ್ಲಿ ಒಂದು ಪೂರ್ವ ಜನ್ಮದ ಒಂದು ಕರ್ಮ ಅಂತ ಇರುತ್ತೆ.
ಹೌದು,
ಆ ಕರ್ಮ ಸವಿದ್ರೆ ಮಾತ್ರನೇ ಆ ಗುರುಗಳ ಅನುಗ್ರಹ ಆಗ್ತಕ್ಕಂಥದ್ದು, ಇಲ್ಲ ಅಂದ್ರೆ ಆಗೋದೇ ಇಲ್ಲ, ಯಾವ ಕಾರಣಕ್ಕೂ ಆಗಲ್ಲ.
ಖಂಡಿತ.
ಅವ್ರು ಕರೆಸ್ತಾ ಇರ್ತಾರೆ, ನಾವು ಹೋಗ್ತಾ ಇರ್ತೀವಿ, ಏನೋ ಒಂದು ಆಗುತ್ತೆ. ಅಲ್ಲಿ ಹೋಗ್ತೀರಾ, ರಾಯರ ದರ್ಶನ ಮಾಡ್ತೀರಾ, ದರ್ಶನ ಮಾಡಿ ಏನೋ ಒಂದು ಹೇಳ್ತೀರಾ, ಬರ್ತೀರಾ, ಅದೆಲ್ಲ ಸರಿ ಹೋಗಲ್ಲ ಅಂತೆ. ಅದಕ್ಕೋಸ್ಕರವಾಗಿ ಆ ಗುರುಗಳ ಹತ್ರ ಹೋಗ್ಬೇಕಾದ್ರೆ ಭಕ್ತಿಯಿಂದ ಹೋದಾಗ ಆ ಗುರುಗಳ ಹತ್ರ ಅದಕ್ಕೆ ಬೇಡಿದ ವರವ ಕೊಡುವ ಭಕ್ತರ ತಪ್ಪು ನೋಡಾದೆ ಬಂದು ಪೊರೆವ ನಾವು ರಾಘವೇಂದ್ರ ಸ್ವಾಮಿ ಹತ್ರ ಆಗಲಿ, ಎಂಥ ಗುರುಗಳ ಹತ್ರ ಆಗಲಿ ಹೋಗ್ಬೇಕಾದ್ರೆ ಆ ಭಕ್ತಿಯಿಂದ ಹೋದಾಗ ಆ ಗುರು ಏನು ಕೇಳಿದ್ರು ಕೊಟ್ಬಿಡ್ತಾರಂತೆ. ಅದಕ್ಕೆ ಆ ಭಕ್ತಿಯಿಂದ ಬೆಳಗ್ಗೆ ಸ್ನಾನ ಮಾಡಿ ರಾಯರ ಸ್ಮರಣೆಯನ್ನು ಮಾಡಿ ಎಲ್ಲರ ಮನೆ ಮುಂದೆ ರಾಯರ ಮಠಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ, ಗುರುಗಳೇ ನಾನೆಲ್ಲ ಬರ್ತಾ ಇರೋದು, ನೀನು ನನ್ನ ಕರ್ಸ್ಕೊಂತಾ ಇದೆಯಾ ಭಗವಂತ, ನನ್ನಲ್ಲಿ ನೀನು ನಿಂತು ನನ್ನಲ್ಲಿ ಕರ್ಸ್ಕೊಂತಾ ಇದೆಯಾ, ನಮ್ಗೆ ಒಳ್ಳೆ ಜ್ಞಾನವನ್ನು ಕೊಡಲ್ಲಿ, ಒಳ್ಳೆ ಸಂಪತ್ತನ್ನು ಕೊಡು ಅಂದಾಗ ಆ ಭಗವಂತ ಏನ್ ಮಾಡ್ತಾನೆ, ಒಳ್ಳೆ ಸಂಪತ್ತನ್ನು ಕೊಡ್ತಾನೆ, ಒಳ್ಳೆ ಜ್ಞಾನವನ್ನು ಕೊಡ್ತಾನೆ, ಸತ್ಸಂಗ ಕೊಡ್ತಾನೆ.
ಹೌದು.
ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಈ ಲಿಂಗ ದೇಹ ಭಂಗವಾಗಲಿ ಅಂತೇಳಿ ಅಂತಹ ಸಂಘಗಳನ್ನು ಕೊಡ್ತಾನೆ ಭಗವಂತ.
ಸಂಘವಾಗಲಿ ಏನಿಲ್ಲ.
ಆ ಸಂಘದಿಂದ ವಿಶೇಷವಾಗಿರ್ತಕ್ಕಂಥ ಫಲ ನಮ್ಗೆಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ.
ಹೌದು.
ಮತ್ತೆ ಆ ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರದಲ್ಲಿ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಮಾಂಚಾಲಮ್ಮನ ದರ್ಶನವನ್ನು ಮಾಡ್ಬೇಕು ಫಸ್ಟ್.
ಮಂಚಾಲಮ್ಮ.
ಆ ದರ್ಶನವನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು. ತಾಯಿ, ನನ್ನ ಈ ಕ್ಷೇತ್ರಕ್ಕೆ ಕರ್ಕೊಂಡ್ಬಂದಿದ್ಯಮ್ಮ, ನಿನ್ನ ಅನುಗ್ರಹ ನಮ್ಮ ಮಕ್ಕಳಿಗೆ, ನಮ್ಮ ಮರಿ ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಎಲ್ಲ ರೀತಿಯ ಅನುಕೂಲವನ್ನು ಮಾಡ್ಕೊಡಮ್ಮ ತಾಯಿ ಎಂದಾಗ ಆ ತಾಯಿ ಅನುಗ್ರಹ ಆದ ತಕ್ಷಣ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಹತ್ರ ಹೋಗ್ತೀರ. ಅಲ್ಲಿ ರಾಯರ ಹತ್ರ ಹೋಗಿದ ತಕ್ಷಣ ರಾಯರೇ ಸುಮ್ಮನೆ ನೋಡ್ತಾ ಇರಲ್ಲ, ಅಲ್ಲಿಂದ ಎದುರುಗಡೆ ಹನುಮಂತ ದೇವರು ಇದ್ದಾರೆ. ಅಲ್ಲಿ ಹನುಮಂತ ದೇವರು, ಆ ಹನುಮಂತ ದೇವರಿಗೆ ವಿಶೇಷವಾಗಿ ನೋಡ್ತಾ ಇರ್ತಾರೆ ಹನುಮಂತ ದೇವರು ನಮ್ಮನ್ನ ಅಲ್ವಾ.
ವೈದ್ಯರು. ಹೌದು.
ಹನುಮಂತ ದೇವರಿಗೆ ನಮಸ್ಕಾರವನ್ನು ಮಾಡಿ, ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕ. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಹನುಮಂತ ದೇವರೇ ನೀವು ನಿಂತು ನಮ್ಮನ್ನೆಲ್ಲ ಒಳ್ಳೇದು ಮಾಡಪ್ಪ ಅಂದಾಗ ಹನುಮಂತ ದೇವರು ಅನುಗ್ರಹ ಮಾಡ್ತಾರೆ. ಆ ಹನುಮಂತ ದೇವರ ಅನುಗ್ರಹ ಆಗಿದ ತಕ್ಷಣ ನಾವೇನ್ ಮಾಡ್ತೀವಿ, ಅಲ್ಲಿ ಗುರುಗಳ ಹತ್ರ ಹೋಗ್ಬಿಡ್ತೀರ ಸೀದಾ.
ಹೌದು.
ಆ ಗುರುಗಳು ನೋಡ್ತಾ ಇರ್ತೀರಿ, ರಾಯರೇ ನಾವು ಬಂದಿದ್ದೀರೋ, ಇಷ್ಟೆಲ್ಲ ಕಷ್ಟ ಇದೆಯೋ ನಮ್ಗೆ, ಅಲ್ಲಿ ಕೇಳ್ಕೊಂತೀವಿ ನಾವು, ಸುಮ್ಮನೆ ಇರಲ್ಲ ನಾವು, ಎಲ್ಲ ಕೇಳ್ತಾ ಇರ್ತೀವಿ ರಾಯರ ಹತ್ರ ಹೋಗ್ಬಿಟ್ಟು, ಭಗವಂತ ಇಷ್ಟೆಲ್ಲ ಕಷ್ಟ ಕೊಟ್ಟಿದ್ದಿಲ್ಲ, ಯಾಕೋ ನಮಗೆ ಹೇಗೆ ಮಾಡಿದೆ ಅಂತೀರಿ.
ಇಲ್ಲ.
ಅದು ಜಾಸ್ತಿ ಹೊತ್ತು ಯಾರು ಜನ ಇಲ್ಲ ಅಂದಾಗ ಮಾತ್ರ, ಜನ ಜಾಸ್ತಿ ಇದ್ದಾಗ ಅಯ್ಯೋ ನಂಗೆ ನುಗ್ಬಿಟ್ರು ಹಂಗ್ ಮಾಡ್ಬಿಟ್ರು ಅಂತ ಹೇಳ್ತೀರಿ. ಆದ್ರೆ ಆ ಕಷ್ಟ ರಾಯರ ಹತ್ರ ಹೇಳೇ ಹೇಳ್ತೀರ ಅಲ್ವಾ.
ಹೌದು.
ಈಚೆ ಕಡೆ ಬಂದೆಲ್ಲ ಕೂತ್ಕೊಂಡು ಭಗವಂತ ಇಷ್ಟೆಲ್ಲ ಕೊಟ್ಟಿದ್ಯೋ ನಮ್ಗೇನೋ ಇಂಥ ಮಾಡಿದ್ಯಾ, ಹಿಂಗೆ ಎಲ್ಲ ನಮ್ಗೆಲ್ಲ ಅನುಗ್ರಹ ಮಾಡಪ್ಪ ಅಂತ ಹೇಳ್ತೀವಿ ನಾವು. ಎಲ್ಲಿ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ, ಮಂತ್ರಾಲಯ ಅಂತ ಅಂತಲ್ಲ, ನೀವು ಇಲ್ಲಿರ್ತಕ್ಕಂಥ ರಾಯರ ಮಠಕ್ಕೆ ಹೋದ್ರೂ ಅಷ್ಟೇನೆ 10 ನಿಮಿಷ ಕೂತ್ಕೊಬೇಕಂತೆ. ಕೂತ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳೆಲ್ಲ ಗುರುಗಳ ಹತ್ರ ಹೇಳ್ಕೊಬೇಕಂತೆ. ಯಾಕೆಂದ್ರೆ ಆ ಮನಸ್ಸು ಕಷ್ಟ ಅನ್ನೋದು ಅವ್ರ ಹತ್ರ ಹೇಳಿದಾಗ ಮನಸ್ಸು ನಮ್ಗೆ ಅಲ್ಲಿರ್ತಕ್ಕಂಥ ಅದು ಹಗುರ ಆಗತ್ತೆ. ಅದು ಆ ಕಷ್ಟ ನಾವು ಹೇಳಿಲ್ಲ ಅಂದಾಗ ಹಗುರ ಜಾಸ್ತಿ ಆಗಿರುತ್ತೆ.
ಹೌದು.
ಅದಕ್ಕೆ ಚಿತೆಗೂ ಚಿಂತೆಗೂ ವ್ಯತ್ಯಾಸ ಬರೀ 0 ಅಂತೆ.
ಹೌದು.
ಆ ಚಿಂತೆ ಏನ್ ಮಾಡುತ್ತೆ ಅಂದ್ರೆ ಮನಸ್ಸನ್ನೇ ಸುಟ್ಟಾಕ್ಬಿಡುತ್ತೆ ಅದು.
ಖಂಡಿತ.
ಒಂದೇ ಸರಿ ಸುಟ್ಟರೆ ಏನಾಗಲ್ಲಂತೆ, ಆ ಸುಟ್ಟು ಮನಸ್ಸು ಸುಟ್ಟಾಗ್ತಾ ಇರ್ತಾರೆ, ಅದು ಬಹಳ ಬೇಜಾರಾಗ್ಬಿಡುತ್ತಂತೆ. ಅದಕ್ಕೋಸ್ಕರವಾಗಿ ಆ ಚಿಂತೆಯನ್ನೆಲ್ಲ ಭಗವಂತರ ಮುಂದೆ ಹೇಳ್ಬೇಕಂತೆ. ಹೇಳಿದಾಗ ಆ ಗುರುಗಳು ವಿಶೇಷವಾಗಿ ಅವನ್ನೆಲ್ಲ ಕೇಳಿ, ಆಯ್ತಮ್ಮ ನಿಂಗೆ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರಂತೆ. ಆ ಹೇಳೋದೊಂದೇ ಅಲ್ಲ, ರಾಯರ ಪಕ್ಕದಲ್ಲಿ ವಾಗಿಂದ ತೀರ್ಥ ಅಂತಿದ್ದಾರೆ. ಆ ವಾಗಿಂದ ತೀರ್ಥ ಹತ್ರ ಹೋಗ್ಬಿಟ್ಟು, ಗುರುಗಳೇ ಇವತ್ತು ನಮ್ಮನ್ನ ಇಲ್ಲಿ ಕರ್ಸಿದಿರಪ್ಪ, ನೀವು ನಗಬೇಕಂತ ಅವ್ರ ಮುಂದೆ, ನಮ್ಮನ್ನು ಕರ್ಸಿದ್ಯಪ್ಪ, ನೀನು ನಮ್ಮಲ್ಲಿ ನಿಂತು ಈ ಎಲ್ಲಾ ಕೆಲಸಗಳು ಮಾಡಿಸ್ತಾ ಇದೆಯಪ್ಪ, ನಮ್ಮ ಗುರುಗಳ ಹತ್ರ ನೀನೆಲ್ಲ ಹೇಳಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಮಾಡಪ್ಪ ಅಂದಾಗ ವಿಶೇಷ ಅನುಗ್ರಹ ಮಾಡ್ತಾರೆ.
ರಾತ್ರಿ ನಿಂತ್ಕೊಂಡು ಇಬ್ರಿಗೂ ಹೇಳಿ, ಅವರು ವಾಗೀಂದ್ರ ತೀರ್ಥರು ಆ ಕಡೆ ಇರ್ತಾರೆ, ಆ ವಾಗೀಂದ್ರ ತೀರ್ಥರು ಇದ್ದವ್ರು ಬಂದಿದ್ರು ಅಂತ ಹೇಳ್ತಾರೆ, ರಾಯರಿಗೆ ಹೇಳ್ತಾರೆ. ರಾಯರ ಎದುರುಗಡೆ ಇರ್ತಕ್ಕಂಥ ಹನುಮಂತ ದೇವರಿಗೆ ಅವ್ರು ಹೇಳ್ತಾರೆ.
ಹನುಮ
ಹನುಮಂತ ದೇವರು ಯಾರು ಹೇಳ್ತಾರೆ? ರಾಮದೇವರು ಅಲ್ಲಿ ಪೂಜೆ ಮಾಡ್ತಾರಲ್ಲ ನಮ್ಮ ರಾಮದೇವರು, ಸತ್ಯ ನಮ್ಮ ಗುರುಗಳಾಗಿರ್ತಕ್ಕಂಥ ಸುಬುಧೇಂದ್ರ ತೀರ್ಥರು ವಿಶೇಷವಾಗಿ ಪೂಜೆ ಮಾಡ್ತಾರಲ್ಲ ಅಲ್ಲಿ.
ರಾಮದೇವರು ಸತ್ಯಾತ್ಮ
ಆ ಸುಬುಧೇಂದ್ರ ಪೂಜೆ ಮಾಡ್ತಾರೆ, ರಾಮದೇವರು ಪೂಜೆ ಮಾಡ್ತಾರಲ್ಲ, ಆ ವಾಯುದೇವರು ರಾಮದೇವರು ಹೇಳ್ತಾರಂತೆ, ಅಂತ ಮೂಲ ರಾಮದೇವರು ಹೇಳ್ತಾರಂತಲ್ವಾ.
ಮೂಲ ರಾಮ.
ಅಂತ ಮಹಾನುಭಾವರು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ತಕ್ಕಂಥ ಭಾಗ್ಯ ಅದಿದೆ. ಅದಕ್ಕಿಂತ ಮುಂಚೆ ಆ ದೇವತೆಗೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಆ ನದಿ ತೀರದಲ್ಲಿ, ಆ ನದಿ ತೀರದತ್ತ ಹೋಗಿ ಆ ನದಿಯಲ್ಲಿ ಕೈಕಾಲು ಮುಖವನ್ನು ಸ್ನಾನವನ್ನು ಮಾಡಿ, ಆ ನದಿಯಲ್ಲಿ ನೀರೇ ಇರಲ್ಲ ಅನ್ಕೊಳ್ಳಿ, ಆ ನೀರಿರಲ್ಲ ಅದಿದಾಗಿರ್ತದೆ ಅಂತಂದ್ರು ಅಲ್ಲಿರ್ತಕ್ಕಂಥ ಅದು ಮಣ್ಣಿರುತ್ತೆ. ಮಣ್ಣು ಅಂದ್ರೆ ಮೃತ್ತಿಕೆ ಅಂತ ಕರಿತೀರದನ್ನ. ಆ ಮೃತ್ತಿಗೆಯನ್ನು ಒಂದು ಇಡೀ ತಗೊಂಡು ರಾಘವೇಂದ್ರ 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 ಅಂತ ಸಾಕಂತೆ. ಆ ರಾಯರು ಆ ಮೃತ್ತಿಕೆ ರೂಪದಲ್ಲಿ ಬಂದು ನಮ್ಮನ್ನು ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತದಂತೆ. ಅಂತ ರಾಯರ ಒಂದು ಸ್ಮರಣೆಯನ್ನು ಮಾಡಿ ಆ ನದಿಗೆ ನಮಸ್ಕಾರವನ್ನು ಮಾಡಿ, ಆಗ ಬಂದು ಆ ನದಿಯಲ್ಲಿ ನಮಸ್ಕಾರ ಮಾಡಿ ಮತ್ತೆ ಈ ಮಾಂಚಾಲಮ್ಮಗೆ ನಮಸ್ಕಾರ ಮಾಡಿ ರಾಯರ ನಮಸ್ಕಾರ ಮಾಡಬೇಕು. ಅದು ವಿಶೇಷ. ಅದು
ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ನದಿಲಿ ನೀರಿಲ್ಲ ಯಾಕೆ ಹೋಗ್ಬೇಕು ನಾವು ಅಂದ್ಬಿಟ್ಟು ಹೋಗೋದೇ ಇಲ್ಲ.
ಹೋಗೋದೇ ಇಲ್ಲ, ಆ ನದಿಗೆ ಹೋಗಲೇಬೇಕು. ಹೋದಾಗಲೇ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಂತಹ ಫಲವನ್ನ ಅಂತ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತೆ ಅಲ್ಲಿ ಎಲ್ಲ ಆದ ಮೇಲೆ ನಂತರ ಅಲ್ಲಿಂದ ಹನುಮಂತ ದೇವರಿದ್ದಾರೆ, ಪಂಚಮುಖಿ ಆಂಜನೇಯ.
ಪಂಚಮುಖಿ
ಆ ಹನುಮಂತ ದೇವರ ಹತ್ರ ಹೋಗಿ ನಮಸ್ಕಾರವನ್ನು ಮಾಡ್ಬೋದು. ಮತ್ತೆ ಮಂತ್ರಾಲಯದಲ್ಲೇ ಇರ್ತಕ್ಕಂಥ ಶ್ರೀನಿವಾಸ ದೇವರಿದ್ದಾರೆ. ಆ ಶ್ರೀನಿವಾಸ ದೇವರು ಬಹಳ ವಿಶೇಷವಾಗಿರ್ತಕ್ಕಂಥದ್ದಲ್ಲಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ಪ್ರತಿಷ್ಠೆ ಮಾಡಿರ್ತಕ್ಕಂಥ ಶ್ರೀನಿವಾಸ ದೇವರು.
ಇದು
ಅಂತ ಶ್ರೀನಿವಾಸ ದೇವರ ಹತ್ರ ಹೋಗಿ ನಮಸ್ಕಾರವನ್ನು ಮಾಡಿ, ಆ ನಮಸ್ಕಾರದ ಫಲ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋದೇವೋ ನಾ ಭೂತೋ ನ ಭವಿಷ್ಯತೆ. ಇಂಥ ಭಾಗ್ಯವನ್ನ ಕೊಡ್ತಕ್ಕಂಥ ಶ್ರೀನಿವಾಸ ನಿನ್ನ ದಯ ನಮಗಿರ್ಲು ಅಂದಾಗ ಆ ದಯ ನಮಗೆ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ ಶ್ರೀನಿವಾಸ ದೇವರು.
ಖಂಡಿತ.
ಅಲ್ಲಿಂದ ಹೋದಾಗ ಅಲ್ಲಿಂದ ಮುಂದೆ ಹಂಗೇ ಮುಂದಕ್ಕೆ ಹೋಗ್ತೀರಾ ನೀವು. ಹೋದಾಗ ಅಲ್ಲೊಂದು ವಿಶೇಷವಾಗಿರ್ತಕ್ಕಂಥ ಕಟ್ಟೆ, ಅಪ್ಪ ಅವ್ರ ಕಟ್ಟೆ ಅಂತ. ಅಪ್ಪ ಅವರು ವಿಶೇಷವಾಗಿರ್ತಕ್ಕಂಥವ್ರು, ಅವರು ಮಹಾನುಭಾವರು. ಯಾಕೆಂದ್ರೆ ಅಪ್ಪ ಅವರು ರಾಘವೇಂದ್ರ ಸ್ವಾಮಿಗಳು ಅತೀ ಭಕ್ತರು. ರಾಘವೇಂದ್ರ ಸ್ವಾಮಿಗಳಿಗೆ ಭಕ್ತರು ಅಂದ್ರೆ ರಾಘವೇಂದ್ರ ಅವರು ಬಹಳ ಪ್ರೀತಿ ಅಂತ, ಅಪಣಾಚಾರ ಇದ್ದಂಗೆ ಅವರು ಅಂತ ಮಹಾನುಭಾವರು. ಅಪ್ಪ ಅವರು ರಾಘವೇಂದ್ರ ಸ್ವಾಮಿಗಳನ್ನ ಸ್ಮರಣೆಯನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಗಳೆಲ್ಲ ಎಲ್ಲರಿಗೂ ಹೇಳ್ಕೊಂಬರೋರಂತೆ. ಇಂಥ ರಾಘವೇಂದ್ರ ಸಿದ್ಧ ಸ್ವಾಮಿಗಳು ಅಂತ ಅಂಥವ್ರು ಅಪ್ಪ ಅವರ ಕಟ್ಟೆ ವಿಶೇಷವಾಗಿರ್ತಕ್ಕಂಥವ್ರು. ಅಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಮೈಸೂರಿನ ಅರಮನೆಯಲ್ಲಿ ವಿಶೇಷವಾಗಿ ಅವರು ಅಲ್ಲಿದ್ದವರು ಅಪ್ಪ ಅವರು. ಆ ಮೈಸೂರಲ್ಲಿ ಅರಮನೆಯಲ್ಲಿದ್ದಾಗ ಅವ್ರು ಕೇಳದಂತೆ ಇವರು ರಾಜರು ನಿಮ್ಮ ಅಲ್ಲಿ ಬಂದು ಹೇಳದಂತೆ, ಇಲ್ಲಿದೆ ನೋಡಿ ಕೃಷ್ಣ ಇದ್ದಾನೆ ಅಂದ್ರೆ ಅಲ್ಲಿ ದೇವ್ರು ಇದ್ದಂತೆ ತೆಗೆದ್ರಂತೆ ಅದನ್ನ. ಅದು ವಿಶೇಷವಾಗಿ ಸಿಕ್ತಂತೆ ಅಲ್ಲಿ. ಈಗಲೂ ಅಪ್ಪವ್ರ ಮನೆಯಲ್ಲಿ ಮಂತನದಲ್ಲಿ ಇದೆ ಅದು.
ಹಾ,
ಅಂತ ಪೂಜೆಯನ್ನು ಮಾಡ್ತಕ್ಕಂಥವ್ರು ಅಂತ ಅಪ್ಪ ಅವ್ರ ಕಟ್ಟೆಯಲ್ಲಿ ಹೋಗಿ ಅವ್ರ ಅಪ್ಪ ಅವರಿಗೆ ನಮಸ್ಕಾರವನ್ನು ಮಾಡಿ ಅಪ್ಪವರು ಬಹಳ ವಿಶೇಷ. ಅವರು ಯಾರೋ ಒಬ್ಬ ನಿಮ್ಮ ಕಟ್ಟೆ, ನಿಮ್ಮ ನೀವು ದೇವಸ್ಥಾನಕ್ಕೆ ನಾವು ಕಲ್ಲನ್ನು ಕಳಿಸ್ತೀನಿ ಅಂದ್ರಂತೆ.
ಹ್ಮ್
ಕಲ್ಲನ್ನ ಕಳಿಸ್ತೀನಿ ಅಂದಾಗ ಅವ್ರು ಕೇಳಿದಂತೆ, ನೀನ್ ಕಲ್ಲು ಹೆಂಗೆ ಕಳಿಸ್ತೀಯ, ಹೆಂಗ್ ಕಳಿಸ್ತೀಯ, ನಂಗೆ ನದಿ ಹರಿತಾ ಇದೆ, ಹೆಂಗಪ್ಪ ಕಳಿಸೋದು ಅಂದಾಗ ಅಪ್ಪವರು ವಿಶೇಷ ಹೇಳಿದ್ರಂತವ್ರು, ನೋಡಪ್ಪ ಅಪ್ಪವರು ಅಂತ ಹಾಕ್ಬಿಟ್ಟು ಅಲ್ಲಿ ನದಿಯಲ್ಲಿ ಕಲ್ಲು ಹಾಕ್ಬಿಡಪ್ಪ ಅಂದ್ರಂತವ್ರು. ಏನ್ ದಿಂಬಿಗಳು ಹಾಕಿದ್ರೆ ಅಪ್ಪವ್ರ ಕಟ್ಟೆಗೆ ಬಂದು ಬೀಳೋದಂಥದ್ದು.
ಹ್ಮ್
ಅಂತ ಮಹಾನುಭಾವರು, ಅಂತ ಜ್ಞಾನಿಗಳು, ಅಂತವ್ರ ಅಪ್ಪವ್ರ ಕಟ್ಟೆಗೆ ಹೋದಾಗ ಅಲ್ಲಿ ಕೇಳ್ಬೇಕಂತೆ, ಗುರುಗಳೇ ನೀವೆಲ್ಲ ರಾಯರನ್ನು ನೋಡಿರ್ತಕ್ಕಂಥವ್ರು, ಕಣ್ಣಲ್ಲಿ ನೋಡಿದಿರ ನೀವೆಲ್ಲ, ನಿಮ್ಮ ಅನುಗ್ರಹ ನಮ್ಗೆ ಆಗಲಿ ಅಂದಾಗ ಅವರ ಅನುಗ್ರಹ ನಮ್ಗೆ ಆಗತ್ತಂತೆ.
ಹೌದು.
ಅದಕ್ಕೋಸ್ಕರವಾಗಿ ಆದರೆ ನಮಗೇನು ರಾಯರು ಸಿಗಲ್ವಾ ಅಂತ ಅದು ಪ್ರಶ್ನೆ ಇರುತ್ತೆ. ರಾಘವೇಂದ್ರ ಸ್ವಾಮಿಗಳು ಮಹಾನುಭಾವರವರು. ಯಾಕೆಂದ್ರೆ ಭಕ್ತಿಯಿಂದ ಕರೆದಾಗ ರಾತ್ರಿ ಸ್ವಪ್ನಕ್ಕೆ ಬಂದು ನಿಮ್ಗೆ ಹೇಳ್ತಾರಂತವ್ರು, ಅದ್ರ ಸಂಶಯನೇ ಇಲ್ಲ ಅದರಲ್ಲಿ, ನಾ ಸಂಶಯ ಅಂತ ಹೇಳ್ತಾರೆ. RaghavendraSwamy ಯಾವ ರೀತಿ ಬರ್ತಾರೆ ಅಂತ ಗೊತ್ತಿಲ್ಲ, ಬೃಂದಾವನ ಬರ್ತಾರೋ ಇಲ್ಲ ಯಾವುದೇ ಒಂದು ಬ್ರಾಹ್ಮಣ ರೀತಿಯಾಗಿ ಬಂದು ನಿಂಗೆ ಅನುಗ್ರಹ ಮಾಡಿದ್ವಿ ಹೋಗೋ, ನಿಂಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೋ, ಎಲ್ಲ ರೀತಿ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇದೆ. ಅಂತ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನಕ್ಕೆ ಹೋದಾಗ ಅಪ್ಪವ್ರ ಕಟ್ಟೆಗೆ ಹೋಗಿ ವಿಶೇಷವಾಗಿ ನಮಸ್ಕಾರವನ್ನು ಮಾಡಿದಾಗ ಆ ಫಲ ವಿಶೇಷವಾಗಿ ದೊರೆಯತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಅಲ್ಲಿಂದ ಪಂಚಮುಖಿ ಆಂಜನೇಯ, ಅದರಲ್ಲೂ ವಿಶೇಷವಾಗಿ ಬಿಚ್ಚಾಲೆ ಕ್ಷೇತ್ರ, ಸಾಕ್ಷಾತ್ ಗುರುಗಳ ತಪಸ್ಸು ಮಾಡಿರ್ತಕ್ಕಂಥ ಜಾಗ ಅದು.
ಬಿಚ್ಚಾಲೆ.
ರಾಘವೇಂದ್ರ ಸ್ವಾಮಿಗಳೇ ವಿಶೇಷವಾಗಿ ತಪಸ್ಸು ಮಾಡಿದ್ದಾರೆ ಅಲ್ಲೂ.
ಹೌದು.
ಮತ್ತೆ ಅಲ್ಲೂ ಅಷ್ಟೇ ಹನುಮಂತ ದೇವರು ಅಲ್ಲಿ ಆಂಜನೇಯ ಇದೆಯಲ್ಲ, ಅಲ್ಲೂ ತಪಸ್ಸು ಮಾಡಿರ್ತಕ್ಕಂಥ ಜಾಗ ಅದು. ರಾಯರು ಅಲ್ಲಿ ವಿಶೇಷವಾಗಿ ಬಿಚ್ಚಾಲೆ, ಬಿಸಿ ಬಿಚ್ಚಾಲೆ ಅಂತ ಕ್ಷೇತ್ರ ಅದು.
ಬಿಸಿ.
ಅಂತ ರಾಯರ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು 14 ವರ್ಷಗಳ ಕಾಲ ವಿಶೇಷವಾಗಿ ಪಾಠ ಪ್ರವಚನ ಮಾಡಿದ್ದಾರೆ. ಎಲ್ಲ ಹುಡುಗರಿಗೆಲ್ಲ ಪಾಠ ಪ್ರವಚನ ಮಾಡಿರ್ತಕ್ಕಂಥ ಜಾಗ ಯಾವುದು ಬಿಚ್ಚಾಲೆ ಕ್ಷೇತ್ರ.
ಹೌದು.
ಆ ಹೇಗೆ ಅಂತಂದ್ರೆ ಅವರೆಲ್ಲ ಮಕ್ಕಳಿದ್ದಾಗ ಆ ಮಕ್ಕಳಿಗೆಲ್ಲ ನಾವು ಇದು ಮಾಡ್ತೀರಲ್ಲ, ಇದು ಏನಪ್ಪಾ ಅಂತಂದ್ರೆ ಯಾಯಿವಾರ ಅಂತ ಮಾಡ್ತೀವಿ ನಮ್ಮಲ್ಲಿ.
ಭಿಕ್ಷೆ. ಹಾ
ಅಂದ್ರೆ ದಾಸರು ಬರ್ತಾರಲ್ಲ, ಅಲ್ಲಿ ಜೋಳಿಗೆ ಹಾಕೊಂತೀವಿ ನಮ್ಮಲ್ಲಿ.
ಹಾ
ಆ ಜೋಳಿಗೆ ಹಾಕೊಂಡು ಯಾಯಿವಾರ ಮಾಡ್ಕೋಗ್ತೀವಿ ನಾವು. ಆ ಯಾಯಿವಾರ ಮಾಡಿದಾಗ ಆ ಯಾಯಿವಾರದಲ್ಲಿ ಹೋಗ್ಬಿಟ್ಟು ಎಲ್ಲ ಯಾಯಿವಾರ ಮಾಡ್ಕೊಂಬರಂತೆ. ಆಗ ಅಕ್ಕಿ ಹಾಕೋರಂತ ಅದಕ್ಕೆಲ್ಲ. ಆಗಿನ ಕಾಲ ಅಕ್ಕಿ ಜಾಸ್ತಿ ಸಿಗೋದು, ರಾಗಿ ಸಿಗ್ತಿರ್ಲಿಲ್ಲ.
ಹೌದು.
ಅಕ್ಕಿ ಹಾಕಿದಾಗ ಅದು ತಂದು ರಾಘವೇಂದ್ರ ಗುರುಗಳೇ ಅಕ್ಕಿ ಬಂದಿದೆ ಅಂದಾಗ ಎಲ್ಲ ತಗಲ ಹಾಕೋ ಅಲ್ಲಿಂದರು ಅಂತ.
ಹ್ಮ್ ಆ ಮರದ.
ಎಲ್ಲಿಗೆ? ಅಶ್ವತ್ಥ ವೃಕ್ಷಕ್ಕೆ.
ಹ್ಮ್
ಆ ಅಶ್ವತ್ಥ ವೃಕ್ಷಕ್ಕೆ ತಗಲಾಕಿದಾಗ ಎಲ್ಲ ತಗಲಾಕಿದಾಗ ಇವರೆಲ್ಲ ಪ್ರವಚನ ಪಾಠಗಳೆಲ್ಲ ಮಾಡುವಂತ ರಾಘವೇಂದ್ರ ಸ್ವಾಮಿಗಳು. ಆಗಿನ ಕಾಲದಲ್ಲಿ ವಿಶೇಷವಾಗಿ ಶ್ರೀಪಾದರಾಜರು ಮಾಡಿರ್ತಕ್ಕಂಥ ಮುಖ್ಯ ಪ್ರಾಣದೇವರು, ಶ್ರೀಪಾದರಾಜರೇ ಹಾಕಿರ್ತಕ್ಕಂಥ ನರಸಿಂಹದೇವರು, ಉಗ್ರ ನರಸಿಂಹದೇವರು ಈಗಲೂ ಇದೆ ಅಲ್ಲಿ.
ಹ್ಮ್
ವ್ಯಾಸರಾಜರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಮುಖ್ಯ ಪ್ರಾಣದೇವರಿದೆ. ಆ ನರಸಿಂಹದೇವರಿಗೆ ಒಂದು ಅಭಿಷೇಕವನ್ನು, ನೀರಿನ ಅಭಿಷೇಕವನ್ನು ಮಾಡಿ, ವಾಯುದೇವರಿಗೆ ಆ ನೀರನ್ನ ವಾಯುದೇವರಿಗೆ ಅಭಿಷೇಕವನ್ನು ಮಾಡಿ, ಆ ಅಭಿಷೇಕ ಮಾಡಿರ್ತಕ್ಕಂಥ ನೀರನ್ನ ಪ್ರೋಕ್ಷಣೆ ಮಾಡೋರು ಅಂತ ಅದಕ್ಕೆ.
ಹ್ಮ್
ಅವ್ರು ತಂದಿರ್ತಾರಲ್ಲ, ಭಿಕ್ಷೆ ಬೇಡ್ಕೊಂಡ್ಬಂದಿರ್ತಾರಲ್ಲ, ಆ ಪ್ರೋಕ್ಷಣೆ ಮಾಡಿದಾಗ ಅದು ಬಿಸಿಯಾಗಿ ಅನ್ನ ಆಗಿರೋದಂತೆ.
ಹಾ ಅನ್ನ ರೆಡಿ ಆಗುತ್ತೆ.
ಅನ್ನನೇ ಅದೇ ಬಿಸಿಯಾಗಿ ಅನ್ನ ಆಗಿರೋದು ಅಂದ್ರೆ ಬೆಂಕಿ ಇಲ್ದನೆ ಅನ್ನ ಆಗಿರ್ತಕ್ಕಂಥ ಜಾಗ ಅದು.
ಹೌದು.
ಅದು ಹುಣಸೆಹಣ್ಣಲ್ಲಿ ಅಲ್ಲಿ ಹುಣಸೆ ಮರ ಇದೆ, ಅಲ್ಲಿ ಒಳಕಲ್ಲು ಈಗಲೂ ಇದೆ, ಅಲ್ಲಿ ಹುಣಸೆ ಗೊಜ್ಜು ಮಾಡೋರಂತೆ. ಆ ಗೊಜ್ಜು ಅನ್ನ ತಿನ್ನೋರಂತ ಆಗಿನ ಕಾಲದಲ್ಲಿ. ಅಂತಹ ಮಹಾನುಭಾವರು, ಅಂತಹ ಗುರುಗಳ ಕ್ಷೇತ್ರಕ್ಕೆ ಹೋದಾಗ ಇಂದಿನ ಕಾಲದಲ್ಲಿ ಏನೇ ನಡೀತಾ ಇರುತ್ತೆ ಅದನ್ನೆಲ್ಲ ನೆನೆಸ್ಕೊಂಡು ಮಾಡಿದಾಗ ಆ ಗುರುಗಳು ನಮಗೆಲ್ಲ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಕ್ಷೇತ್ರಕ್ಕೆ ಹೋದಾಗ, ರಾಯರ ಮಠಕ್ಕೆ ಹೋದಾಗ, ಮಂತ್ರಾಲಯಕ್ಕೆ ಹೋದಾಗ, ಎಲ್ಲ ಕಡೆ ಹೋಗಿ ಬಂದಾಗ ನಮಗೆ ಇರ್ತಕ್ಕಂಥ ಎಲ್ಲ ಭಾಗ್ಯ. ಯಾಕೆಂದ್ರೆ ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದಾಗ, ಯಾವುದೇ ಒಂದು ಹೋದಾಗ ನಾವು ಆ ಕ್ಷೇತ್ರದ ಮಹಿಮೆಯನ್ನು ತಿಳ್ಕೊಬೇಕು ಫಸ್ಟು. ಆ ಕ್ಷೇತ್ರದ ಮಹಿಮೆಯನ್ನು ತಿಳಿದು ನಾವು ಮುಂದೆ ಏನೇ ಒಂದು ಕೆಲಸವನ್ನು ಮಾಡಿದಾಗ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಭಾಗ್ಯ ನಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಸುಮ್ಮನೆ ರಾಯರ ಮಠಕ್ಕೆ ಹೋಗಿದ್ರಿ, ಬಂದ್ರಿ, ನಮಸ್ಕಾರ ಹಾಕಿದ್ರಿ, ರಾಯರ ಅನುಗ್ರಹ ಮಾಡಿದ್ರು, ಹಿಂಗಾಯ್ತು ಹಂಗಾಯ್ತಲ್ಲ. ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಜೀವನ ಚರಿತ್ರೆಯನ್ನು ತಿಳ್ಕೊಬೇಕು. ರಾಘವೇಂದ್ರ ಸ್ವಾಮಿಗಳು ಈ ಕೆಲಸವನ್ನು ಮಾಡಿದಾಗ ನಮಗೆ ಅನುಗ್ರಹ ಮಾಡ್ತಾರೆ ಅಂತ ಆ ಭಾವನೆಯನ್ನು ತಿಳ್ಕೊಂಡು ಮಾಡಿದಾಗ ಎಲ್ಲ ರೀತಿ ಕಷ್ಟ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ನಾವು ಗುರುಗಳು ನೆನಬೇಕಾದ್ರೆ, ಯಾಕೆಂದ್ರೆ ಗುರುವಿನ ಗುಲಾಮನಾಗುವ ತನಕ ಅಂತ ಗುರುಗಳ ಅನುಗ್ರಹ ಆಗ್ಬೇಕಾದ್ರೆ ನಮಗೆ ಯಾವುದೋ ಪೂರ್ವ ಜನ್ಮದ ಒಂದು ಪುಣ್ಯ ಇದ್ರೆ ಮಾತ್ರ ಗುರುಗಳ ಅನುಗ್ರಹ ಆಗುತ್ತೆ.
ದೊರೆಯದನ್ನ ಮುಕುತಿ
ಇಲ್ಲ ಅಂದ್ರೆ ಗುರುಗಳ ಅನುಗ್ರಹ ಆಗೋದೇ ಇಲ್ಲ ಅಂತೆ. ಅದಕ್ಕೋಸ್ಕರವಾಗಿ ಈ ಜನ್ಮ, ಅದಕ್ಕೆ ಜನ್ಮ, ಈ ಮನುಷ್ಯ ಜನ್ಮ ಬರೋದೇ ಕಷ್ಟ ಅಂತೆ. ಅದರಲ್ಲೂ ವಿಶೇಷ ಮನುಷ್ಯ ಜನ್ಮ ಬಂದಾಗ ಈ ಮನುಷ್ಯ ಜನ್ಮ ಸಾರ್ಥಕ ಪಡಿಸ್ಕೊಳೋದಕ್ಕೋಸ್ಕರವಾಗಿ ಭಗವಂತನ ಸೇವೆ, ಭಗವಂತನ ಅನುಗ್ರಹ, ಆ ಗುರುಗಳ ಅನುಗ್ರಹ. ಈ ಹೋಮಗಳೆಲ್ಲ ಮಾಡ್ತಾರಲ್ಲ, ಹೋಮ ಎಲ್ಲ ಮಾಡ್ತಿರಲ್ಲ, ಅದಕ್ಕೆ ಯಾತಕ್ಕೆ ಅಂದ್ರೆ ಅವಿಸ್ಸು ಅಂತಾರ ಹೋಮಕ್ಕೆ. ಹೋಮಕ್ಕೆ ನಾವು ಸುಮ್ಮನೆ ಏನೇನೋ ಮಾಡೋದಲ್ಲ. ಹೋಮ ಅಂದ್ರೆ ಒಂದು ಅವಿಸ್ಸು ಕೊಡ್ತಕ್ಕಂಥ ಒಂದು ಹೋಮ. ಅವಿಸ್ಸು ಅಂದ್ರೆ ದೇವರಿಗೆ, ಭಗವಂತನಿಗೆ ಊಟ ಆಗ್ತಕ್ಕಂಥದ್ದು.
ಹೌದು.
ಅರ್ಥ ಆಯ್ತಾ? ಆ ಊಟವನ್ನು ಹಾಕಿದಾಗ ಆ ಭಗವಂತ ಊಟವನ್ನು ಸ್ವೀಕಾರ ಮಾಡ್ತಾನಂತೆ. ಅದಕ್ಕೆ ಆ ದೇವತೆಗಳು ವಿಶೇಷವಾಗಿರ್ತಾರೆ ಅಲ್ಲಿ. ಅದಕ್ಕೆ ಸ್ವಾಹ ಅಂತ ಹಾಕ್ತೀವಿ ನಾವು. ಓ ನರಸಿಂಹದೇವರು ಹೇಳ್ತೀರಿ, ಉಗ್ರವೀರಮ್ಮ ವಿಷ್ಣು ಜಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಂ ಸ್ವಾಹ ಅಂತ ಹಾಕಿದಾಗ ಆ ಅಗ್ನಿಯಲ್ಲಿ ಇಬ್ಬರು ಹೆಂಡತಿ ಇರ್ತಾರೆ, ಸ್ವಹಾದೇವಿ ಸುಹಾದೇವಿ ಅಂತ ತಕ್ಕಂತಿರ್ತಾರೆ. ಆ ಸ್ವಹಾದೇವಿ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ ಅಗ್ನಿಯನ್ನ ತಗೊಂತಾಳಂತೆ ಅವಳು. ಆ ತಗೊಂಡಾಗ ಆ ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತಾಳೆ ಅವಳು. ಆ ನರಸಿಂಹದೇವರಿಗೆ ತಗೊಂಡು ಕೊಡ್ತಾಳಂತ ಅವಳು. ಅರ್ಥ ಆಯ್ತಾ? ಹಂಗೆ ಗಣಪತಿ ಪೂಜೆಯನ್ನ ಮಾಡಿದಾಗ ಗಣಪತಿ ಕೊಡ್ತಾಳೆ, ನರಸಿಂಹದೇವರಿಗೆ ಮಾಡಿದಾಗ ನರಸಿಂಹದೇವರು ಕೊಡ್ತಾಳೆ, ಲಕ್ಷ್ಮೀ ದೇವಿಗೆ ಮಾಡಿದಾಗ ಲಕ್ಷ್ಮೀ ದೇವಿ ಕೊಡ್ತಾಳೆ. ಇಂಥವೆಲ್ಲ ಮಾಡಿದಾಗ ಭಗವಂತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ನಮಗೆ ಪೂರ್ವ ಜನ್ಮದ ಒಂದು ಪುಣ್ಯ ಇದ್ರೆ ಮಾತ್ರ ಇಂಥವೆಲ್ಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳು, ಇಂತಹ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಲಯ ಕ್ಷೇತ್ರಕ್ಕೆ ಹೋದಾಗ ನಾವು ಏನೇ ಒಂದು ಕಷ್ಟಗಳಿದ್ರು ಆ ಕಷ್ಟಗಳಿಂದ ಪರಿಹಾರ ಮಾಡಪ್ಪ ಅಂತ ಹೋಗ್ಬೇಕು. ಮತ್ತೆ ನಾವೇನೇ ಒಂದು ಆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಕ್ಷೇತ್ರಕ್ಕೆ, ಯಾವುದೇ ಕ್ಷೇತ್ರಕ್ಕೆ ಹೋಗಿ, ತಿರುಪತಿಗೆ ಹೋಗಿ, ಧರ್ಮಸ್ಥಳಕ್ಕೆ ಹೋಗಿ, ಅಲ್ಲಿರ್ತಕ್ಕಂಥ ಒಂದು ಕೆಟ್ಟ ಗುಣಗಳನ್ನ ತರ್ಕೊಡುದು ನಾವು ಒಳ್ಳೆ ಗುಣಗಳು ಅಷ್ಟೇ. ನಾವು ಹೋಗ್ತಾ ಇರೋದೇನಕ್ಕೋಸ್ಕರ, ನಾವು ಬಂದಿರೋದೇನಕ್ಕೋಸ್ಕರ, ಇಲ್ಲಿ ನನ್ನ ಮಗನ ಮದುವೆ ಆಗ್ಬೇಕು ಅಂತ ಕೇಳಿರ್ತೀರ.
ಒಳ್ಳೇದು.
ನನ್ನ ಮಗನ ಮದುವೆ ಆಗ್ಬೇಕು, ನನ್ನ ಮಗ ಒಳ್ಳೆ ಕಡೆ ಸಂಸಾರ ಚೆನ್ನಾಗಿರ್ಬೇಕು ಅಂದಾಗ ಭಗವಂತ ಅಷ್ಟೇ ಕೇಳ್ಬೇಕಂತೆ. ಭಗವಂತ ಇಷ್ಟೇ ನಾವು ಬಂದಿರೋದು ಅಂತ ಕೇಳ್ಬೇಕಂತೆ. ಅದರಿಂದ ಅಯ್ಯೋ ನನ್ನ ಮಗನ ಮದುವೆ ಆಗುತ್ತೋ ಇಲ್ಲೋ, ನನ್ನ ಮಗ ಹೆಂಗ್ ಮಾಡೋದು ಯಾರಾದ್ರೂ ಹೇಳೋದಲ್ಲಿ ಅಲ್ಲಿ ಹೋದಾಗ ಹಂಗೆ ಅವಾಗೆ ನಾವು ಕರ್ಮ ಕಳ್ಕೊಬೇಕು. ನಾವು ಹೋಗೋ ಕ್ಷೇತ್ರಕ್ಕೆ ಹೋಗೋದೇ ಅದಕ್ಕೋಸ್ಕರ.
ನಾವು ಕರ್ಮ ಕಳ್ಕೊಳಕ್ಕೋಸ್ಕರ ಹೋಗ್ಬೇಕು, ಕರ್ಮ ಕಟ್ಕೊಂಡ್ ಬರ್ಕೊಡ್ದು ಅಲ್ಲಿಂದ. ಅದಕ್ಕೋಸ್ಕರವಾಗಿ ಇಂತಹ ಕ್ಷೇತ್ರಗಳಿಗೆ ಹೋದಾಗ, ಯಾವುದೇ ಒಂದು ಕೆಲಸಕ್ಕೆ ಹೋದಾಗ ಆ ಕೆಲಸದಲ್ಲಿ ವಿಶೇಷ ಅಂತ ಕ್ಷೇತ್ರನೇ ಅದಕ್ಕೋಸ್ಕರ. ಯಾವ್ದು ರಾಯರ ಮಠ ಆಗಿರ್ಬೋದು, ಕ್ಷೇತ್ರದಲ್ಲಿ ನರಸಿಂಹದೇವ ದೇವಸ್ಥಾನ ಆಗಿರ್ಬೋದು, ರುದ್ರದೇವ ದೇವಸ್ಥಾನ ಆಗಿರ್ಬೋದು, ನಂಜನಗೂಡು ಆಗಿರ್ಬೋದು, ಇಂಥ ಕಡೆಲ್ಲ ಹೋದಾಗ ಅಲ್ಲಿರ್ತಕ್ಕಂಥ ಒಂದು ವಸ್ತುಗಳ ದೇವರಿಗೆ ನಮಸ್ಕಾರವನ್ನು ಮಾಡಿ ಆ ನಮಸ್ಕಾರದ ಒಂದು ಫಲ ಮಾಡ್ಕೊಂಡು ಅಷ್ಟೇ ನಾವು ಬಂದ್ಬಿಡ್ಬೇಕಂತೆ. ಅಲ್ಲಿ ಅವ್ರೇನೋ ಹೇಳ್ತಾರೆ, ಇವ್ರು ಹೇಳ್ತಾರೆ, ಕೇಳಕ್ ಹೋಗ್ಕೊಡ್ದು. ನಮ್ಮ ಕರ್ತವ್ಯ ಏನು, ಆ ಕರ್ತವ್ಯ ಮುಗಿಸ್ಕೊಳ್ಬೇಕು, ಮನೆಗೆ ಬಂದ್ಬಿಡ್ಬೇಕಂತ. ಆವಾಗ ಆ ಫಲ ನಮ್ಗೆಲ್ಲರಿಗೂ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಗುರುಗಳು ವಿಶೇಷವಾಗಿ ಅಂತಹ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಅಲ್ಲಿ ಆ ಮಾಂಚಾಲಮ್ಮ ತಾಯಿ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾಳೆ.
ಮಾಂಚಾಲಮ್ಮ.
ಫಸ್ಟು ಹೋಗಿದ ತಕ್ಷಣ ಇಂಥ ಗುರುಗಳು ಸೇವೆಯನ್ನು ಮಾಡಿದಾಗ ಗುರುಗಳು ಅನುಗ್ರಹ ಮಾಡ್ತಾರೆ. ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಮಂತ್ರಾಲಯದ ಕ್ಷೇತ್ರಕ್ಕೆ ಹೋದಾಗ ಇಂಥ ಎಲ್ಲ ಕಡೆಯೂ ಹೋದ ನಮಸ್ಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಯಾವುದೇ ಒಂದು ಕಷ್ಟಗಳಿದ್ರು ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಯಾವುದೇ ಕಷ್ಟ.
ಆ ಭಾಗ್ಯ ಏನಪ್ಪ ಸಿಗುತ್ತೆ ಅಂತ ಹೇಳಿದ್ರೆ, ಆ ಮನಸ್ಸಲ್ಲಿ ಅಷ್ಟೇ ಇಟ್ಕೊಬೇಕು ನಾವು ಅಷ್ಟೇ. ಭಗವಂತ ನೀ ಸೇವೆ ಮಾಡಕ್ ಬಂದಿದ್ದೀನಿ ಅಷ್ಟೇ, ನಾನು ನೀ ನಮ್ಮನ್ನು ಉದ್ಧಾರ ಮಾಡಪ್ಪ ಅಂತ ಹೋಗ್ಬೇಕಷ್ಟೇ. ನಾವೇನ್ ಮಾಡ್ತೀರಿ, ಎಲ್ಲ ಬಸ್ಸಲ್ಲಿ ತುಂಬ್ಕೊಂಡು ಹೋಗ್ತೀರಿ, ಎಲ್ಲಾ ಜನಗಳನ್ನು ತುಂಬ್ಕೊಂಡು ಹೋದ್ರೆ ರಾಯ ಸೇವೆ ಮಾಡಿಸ್ಕೊಂಡ್ಬಿಟ್ರಪ್ಪ ಅಂತೀರಿ. ಅಲ್ಲಿ ಜನ ಏನ್ ಮಾಡ್ತಾರೆ, ಬರ್ಬೇಕಾದ್ರೆ ಬಸ್ಸಲ್ಲಿ ಮಾತಾಡ್ಕೊಂಡ್ ಬರ್ತಾರೆ, ಅಯ್ಯೋ ನಾನು ಅಲ್ಲಿ ಹೋದಪ್ಪ, ನಾನು ಹಿಂಗ್ ಮಾಡೋದಪ್ಪ ಹಿಂಗ್ ಮಾಡೋದು, ಅದು ಕರ್ಮ ಕಟ್ಕೊಂಡ್ಬಿಡೋಕ್ಕಾಗುತ್ತೆ. ಅದಕ್ಕೆ ಹೋಗ್ಬೇಕು, ಬೆಟ್ಟಕ್ಕೆ ಬರ್ಬೇಕಂತ. ಅದಕ್ಕೋಸ್ಕರ ಅಂತ ಭಗವಂತ. ಮತ್ತೆ ತಿರುಪತಿಗೆ ಹೋಗ್ತೀರಾ ನೀವು, ಆ ತಿರುಪತಿಗೆ ಹೋದಾಗ ಅಷ್ಟೇನೆ ದರ್ಶನ ಆಗಲ್ಲ. ಅದು ಪ್ರಶ್ನೆ ಇದು ಕೇಳಿದ್ರು ನಮ್ಮನ್ನ, ಅದಕ್ಕೋಸ್ಕರ ತಿರುಪತಿ 4 ಬಾರಿ ಹೋಗಿದ್ದೀರಿ, ದರ್ಶನ ಆಗಿಲ್ಲ ನಮ್ಗೆ ಅಂತಾರೆ. ಆ ತಿರುಪತಿ ದೇವಸ್ಥಾನಕ್ಕೆ ಹೋದಾಗ ಮೆಟ್ಲೆತ್ತಿ ನೀವು ಹೋಗಿದಿರಲ್ಲ, ಆ ಹೋದಾಗ ಆ ವಿಶೇಷ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು.
ಅರ್ಥ ಆಯ್ತಾ? ದೇವ್ರ ದರ್ಶನ ಮಾಡ್ಲೇಬೇಕಾಗಿದೆ ನೀವು. ಪಾಪ ವಿನಾಶಿನಿ ಸ್ನಾನ ಹರಿ ಪಾದೋದಕವೇ ಪಾನ, ಧೂಪ ದೀಪಗಳ ಧ್ಯಾನ ನಮ್ಮ ಪುರಂದರ ವಿಠಲನ ಧ್ಯಾನ. ಅಲ್ಲೆಲ್ಲ ದೇವತೆಗಳಿರ್ತಾರೆ. ಆ ಕ್ಷೇತ್ರದಲ್ಲಿ ಬೆಟ್ಟದ ಮೇಲೆ ಹೋದಾಗ ಪ್ರತಿಯೊಬ್ಬ ದೇವತೆಗಳು ಇರ್ತಾರೆ, ಎಲ್ಲ ದೇವತೆಗಳು ಇರ್ತಾರೆ ಅಲ್ಲಿ. ಆ ಕ್ಷೇತ್ರದಲ್ಲಿ ಹೋಗಿ ಕಾಲು ನಾವು ಮುಟ್ಬಿಟ್ಟು ಅಲ್ಲಿ ನಮ್ಮ ಕಾಲು ಬಿದ್ದರೆ ಸಾಕಂತೆ, ನಾವು ಹೋದ್ರೆ ಸಾಕಂತೆ, ಮುಟ್ಬಿಟ್ಟು ನಮಸ್ಕಾರ ಮಾಡೋ ಸಾಕಂತೆ, ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರ ದರ್ಶನ ಆಗಿಲ್ಲ ಅಂದ್ರೆ ಯೋಚನೆ ಮಾಡಬೇಡಿ. ಅಲ್ಲಿ ಕಲ್ಯಾಣೋತ್ಸವ ನಡೆಯುತ್ತಲ್ಲ, ಆ ಕಲ್ಯಾಣೋತ್ಸವ ನಡೆದಾಗ ಆ ಶ್ರೀನಿವಾಸ ದೇವರು ನೋಡು ಸಾಕಂತೆ ನಿಮಗೆ. ಆ ಕಲ್ಯಾಣೋತ್ಸವದಲ್ಲಿ ಆ ಶ್ರೀನಿವಾಸ ದೇವರು ಅದು ವಿಶೇಷವಾಗಿ ಬರ್ತಾರಂತೆ. ಅದಕ್ಕೆ ಬಾರೋ ಬೇಗ ಬಾರೋ ನೀಲ ಮೇಘ ವರ್ಣ ಅಂತ ವಿಶೇಷವಾಗಿ ಕರೀತಾರೆ. ಅದರಲ್ಲೂ ವಿಶೇಷ ಏನಪ್ಪಾ ಅಂದ್ರೆ, ತಿರುಪತಿ ತಿಮ್ಮಪ್ಪನ ಹತ್ರ ಒಬ್ಬ ದಾಸರು ಹೋದ್ರು, ವಿಜಯದಾಸರು, ಗೋಪಾಲದಾಸರು ಅಂತ ಹೋದ್ರು.
ಗೋಪಾಲ.
ಆ ಗೋಪಾಲದಾಸರು ಏನಪ್ಪಾ ಅಂತ ಹೇಳಿದ್ರೆ, ಆ ಶ್ರೀನಿವಾಸ ದೇವರ ಹತ್ರ ನರಸಿಂಹದೇವರ ದೇವಸ್ಥಾನ ಇದೆ ಒಳಗಡೆ, ಆ ನರಸಿಂಹ ದೇವಸ್ಥಾನದಲ್ಲಿ ಕೂತ್ಕೊಂಡ್ಬಿಟ್ರು ಅವರು, ಜಪ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರು. ಯಾಕೆ ಅಂತ ಹೇಳಿದ್ರೆ, ಹಿಂದಿನ ಜನ್ಮದಲ್ಲಿ ಹಿಂದಿನ ಪುರಂದರದಾಸರು ವಿಶೇಷವಾಗಿ ಜಪ ಮಾಡಿರ್ತಕ್ಕಂಥ ಜಾಗ ಅದು. ಅದಕ್ಕೋಸ್ಕರವಾಗಿ ಕೂತ್ಕೊಂಡು ಜಪ ಮಾಡ್ತಾ ಇದ್ದಾರೆ. ಆಗ 250 ಜನ ಅಷ್ಟೇ ಹೋಗ್ತಾ ಇದ್ದಿದ್ದು. ಆಗಿನ ಕಾಲದಲ್ಲಿ ನಡಿಗೆ ಬಾಗಿಲಿರ್ಲಿಲ್ಲ, ಆ ನಡಿಗೆಯಲ್ಲಿ ಹೋಗ್ತಾ ಇದ್ರು. ಆ ನಡಿಗೆಯಲ್ಲಿ ಹೋದಾಗ ವಿಶೇಷವಾಗಿ ಆವಾಗ ವಿಜಯದಾಸರು ನಡ್ಕೊಂಡು ಹೋಗ್ತಾ ಇದ್ರು. ವಿಜಯದಾಸ ಎಲ್ಲ ಕೂತಿದ್ದಾರೆ. ಬ್ರಹ್ಮ ರಥೋತ್ಸವ ನಡಿಬೇಕು. ಆ ಬ್ರಹ್ಮ ರಥೋತ್ಸವ ನಡಿಬೇಕಾದ್ರೆ ವಿಶೇಷವಾಗಿ ಆ ಶ್ರೀನಿವಾಸ ದೇವರು ತಂದಿದ್ದಾರೆ. ಆ ದೇವ ಅಲ್ಲಿ ಗೋಪಾಲದಾಸರು ಒಳಗೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ತಪಸ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ದೇವ್ರನ್ನ ಕಟ್ಟಾಕೊಂಡ್ಬಿಟ್ಟಿದ್ದಾರೆ, ಶ್ರೀನಿವಾಸ ದೇವ್ರನ್ನ ಕಟ್ಟಾಕೊಂಡ್ಬಿಟ್ಟಿದ್ದಾರೆ. ಆ ಕಟ್ಟಾಕೊಂಡಾಗ ಏನ್ ಮಾಡುದು, ರಥ ಮುಂದಕ್ಕೆ ಹೋಗ್ತಾನೆ ಇಲ್ಲ. ಯಾರೋ ಇದ್ದಾರೆ ಒಳಗಡೆ ದೇವರು, ಕರೀರೋರ್ನ ಅಂತ ಹೇಳ್ತಾರೆ. ಯಾರು ಇಲ್ಲ ಗುರುಗಳೇ, ಎಲ್ಲ ನಾವೇ ಬೀಗ ಹಾಕೊಂಡ್ ಬಂದಿದ್ದಾರೆ. ಬೀಗ ತೆಗೆದು ನೋಡಿದ್ರೆ ದಾಸರು ಕೂತಿದ್ದಾರೆ ಅಲ್ಲಿ.
ಹೌದು,
ವಿಶೇಷವಾಗಿ ಗೋಪಾಲದಾಸರು ಕೂತಿದ್ದಾರೆ. ಆ ಗೋಪಾಲದಾಸರು ಬೇರೆ ಯಾರು ಅಲ್ಲ, ಸಾಕ್ಷಾತ್ ಗಣಪತಿನೇ ಗೋಪಾಲದಾಸರು. ವಿಶೇಷವಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಅವ್ರು ಗಂಟಾಕೊಂಡ್ಬಿಟ್ಟಿದ್ದಾರೆ ಅವ್ರನ್ನ. ಏನ್ ಮಾಡಿದ್ರು ಎಚ್ಚರಣೆ ಆಗ್ತಾ ಇಲ್ಲ ಅವ್ರಿಗೆ. ಅದೇ ದೇಹ ಮಾತ್ರ, ಒಳಗಡೆ ಇರ್ತಕ್ಕಂಥ ಅಂತರಂಗ ಎಲ್ಲ ದೇವ್ರ ಹತ್ರ ಹೊರಟೋಗ್ಬಿಟ್ಟಿದೆ. ಈ ದೇಹ ಎಲ್ಲ ಅಳ್ಳಾಡ್ತಾ ಇದೆ, ಪ್ರಯೋಜನ ಬಂತು ಅಲ್ವಾ? ಏನಿಲ್ಲ ಗುರುಗಳೇ, ಯಾರು ಈಗ ಆಗ್ತಾ ಇಲ್ಲ ಅಂದಾಗ ಏನ್ ಮಾಡೋದು ಆಗ್ತಾ ಇಲ್ಲ. ಆಗ ಆ ವಿಜಯದಾಸರು ಗುರುಗಳು, ಅವರ ಗುರುಗಳಾಗಿರ್ತಕ್ಕಂಥವ್ರು ವಿಜಯದಾಸರು ಅಂತ, ಗೋಪಾಲ ಅಂದ್ರಂತೆ. ಅವಾಗ ಅವ್ರು ಜ್ಞಾನೋದಯ ಅಂತ ದೇವ್ರನ್ನ ಬಿಟ್ಬಿಟ್ಟು ಓಡ್ ಬಂದ್ಬಿಟ್ರಂತೆ ಅವರು. ಯಾಕೆಂದ್ರೆ ಅವರ ಗುರುಗಳು ಕರೀತಾರೆ, ನಮ್ಮ ಗುರುಗಳು ಕರೀತಾರೆ ಅಂತ.
ಗುರುಗಳು ಕರ್ಲಿ
ಗುರುಗಳೇ ಅಂದ್ರಂತೆ. ನೀನ್ ಬರ್ಬೇಕಾದ್ರೆ ಹಂಗೆ ಬರ್ಬೇಡ, ಅವನು ಕರ್ಕೊಂಬಾರೋ ಜೊತೆಗೆ ಅಂದ್ರಂತೆ. ಬಾರಯ್ಯ ಬಾ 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 ಬಕುತಾರ ಪ್ರಿಯ ಶ್ರೀನಿವಾಸರಾಯ ಅಂತ ಶ್ರೀನಿವಾಸ ದೇವರನ್ನ ಕರ್ಕೊಂಬಂದ್ರಂತೆ. ಅಂತ ಶ್ರೀನಿವಾಸ ದೇವರು ತಿರುಪತಿ ದರ್ಶನ ಮಾಡಲೇದು ಪರವಾಗಿಲ್ಲ, ಇಂಥ ಕ್ಷೇತ್ರಕ್ಕೆ ಬಂದಿದ್ದೀರಾ, ರಾಯರ ಅನುಗ್ರಹ, ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ರಾಘವೇಂದ್ರ ಸ್ವಾಮಿಗಳು, ಸಾಕ್ಷಾತ್ ಶ್ರೀನಿವಾಸ ದೇವರು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ.
ಮತ್ತೆ ವಿಶೇಷ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ಶ್ರೀ ರಾಘವೇಂದ್ರ
Rayarabhaktha ಚಾನಲ್ ನೋಡ್ತಕ್ಕಂಥವರೆಲ್ಲರೂ ಆ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಅವರಲ್ಲಿ ವಿಶೇಷವಾಗಿರ್ತಕ್ಕಂಥ ಏನೇ ಕಷ್ಟಗಳಿದ್ರು ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಚಾನಲಲ್ಲಿ ವಿಶೇಷವಾಗಿ ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಒಂದು ಕಷ್ಟ, ರುಜಿನ, ರೋಗಗಳು ಏನೇ ಇದ್ರೂ, ಯಾರಿಗೆ ಮಾತು ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ, ಎಲ್ಲರೂ ಕಾಮೆಂಟ್ ಮುಖಾಂತರವಾಗಿ ಮಾಡಿ, ಇಲ್ಲ ಏನೇ ತೊಂದರೆ ಇದ್ರೂ ಮಾಡಿ, ಆ ತೊಂದರೆಯಲ್ಲಿ ಭಗವಂತನಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ನಮ್ಮ ಗುರುಗಳಾಗಿರ್ತಕ್ಕಂಥ ಅವರ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರು, ಹನುಮಂತ ದೇವರ ಗುರುಗಳಾಗಿರ್ತಕ್ಕಂಥ ನರಸಿಂಹದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ.
ಸಂದೇಶವನ್ನು
ನಿಮ್ಮೆಲ್ಲರಿಗೂ ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಲಕ್ಷ್ಮೀ ನರಸಿಂಹದೇವರು ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಹೀಗೆ ಒಂದು ಮಂತ್ರಾಲಯದ ಪಯಣ ಹಿಂಗಿರ್ಬೇಕು ಅನ್ನೋದನ್ನ ತಿಳಿಸಿದ್ದಾರೆ. ಇನ್ನೂ ಸಂಕ್ಷಿಪ್ತವಾಗಿ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ತಿಳಿಸ್ತೇವೆ. ಸೊ ಹೀಗೆಯೇ Rayarabhaktha ಚಾನಲ್ ಖಂಡಿತ ಚೆನ್ನಾಗಿ ನೋಡಿಕೊಂಡು ಒಂದು ಕಮೆಂಟ್ ಮೂಲಕ ಮಾತ್ರ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸುವ ಮೂಲಕ Rayarabhaktha ಚಾನೆಲ್ನ ಮತ್ತಷ್ಟು ಉದ್ದೇಶಿಸುವಂತಹ ಕಾರ್ಯ ಮಾಡಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರಿದ್ದರು, ರಾಯರಿದ್ದಾರೆ, ರಾಯರಿರ್ತಾರೆ ಅನ್ನುತ್ತಾ ಈ Rayarabhaktha ಚಾನೆಲ್ನ ಚಿಂತನ ಮಂಥನ ಒಂದು ಕಾರ್ಯಕ್ರಮ ಮುಗಿಸ್ತಿದ್ದೇವೆ. ನಮಸ್ಕಾರ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.